Hi friends, welcome to my channel Info from Bharat. ನೀವೇನಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Bigg Boss Kannada season ten ತನ್ನ ಫಿನಾಲೆ ವಾರಕ್ಕೆ ಬಂದು ತಲುಪಿದ್ದು, ಈಗಾಗಲೇ ಸಂಗೀತ, ತುಕಾಲಿ ಸಂತೋಷ್ ಹಾಗೂ ವರ್ತೂರ್ ಸಂತೋಷ್ ಫೈನಲಿಸ್ಟ್ ಆಗಿದ್ದಾರೆ. ಹಾಗೂ ಕಿಚ್ಚನ ಕೊನೆ ಪಂಚಾಯಿತಿಯಲ್ಲಿ ನಮೃತ ಮನೆಗೆ ಹೋಗಿರುವುದು ಖಚಿತವಾಗಿದೆ. ಸದ್ಯ ಇನ್ನುಳಿದ ಇಬ್ಬರು ಫೈನಲಿಸ್ಟ್ ಯಾರೆಂಬುದು ವೀಕ್ಷಕರ ತಲೆಕೆಡಿಸಿದೆ. ಫೈನಲಿಸ್ಟ್ ಆಗಲು ವಿನಯ್, ಕಾರ್ತಿಕ್ ಹಾಗೂ ಪ್ರತಾಪ್ ನಡುವೆ ಪೈಪೋಟಿ ಇದ್ದು, ವೋಟ್ಗಳ ಪ್ರಕಾರ ನೋಡಿದರೆ ಪ್ರತಾಪ್ ಹಾಗೂ ಕಾರ್ತಿಕ್ ಫೈನಲಿಸ್ಟ್ ಆಗುವ ಸಾಧ್ಯತೆ ಇದೆ. ಆದರೆ ಮೂಲಗಳ ಪ್ರಕಾರ ಡ್ರೋನ್ ಪ್ರತಾಪ್ ಈ ವಾರ ಮನೆಯಿಂದ ಹೊರಹೋಗಲಿದ್ದಾರೆ ಎನ್ನಲಾಗ್ತಿದೆ. ಆದರೆ ಇದು ಕೇವಲ ಗಾಸಿಪ್ ಆಗಿದ್ದು, ಅಫಿಷಿಯಲ್ ಮಾಹಿತಿ ಕೆಲ ಹೊತ್ತಿನಲ್ಲೇ ಬರಲಿದೆ. ನಿಮ್ಮ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕು, ಯಾರು ಹೊರಬರಬೇಕು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.